ನಮಸ್ಕಾರ ಗೆಳೆಯರೇ, ಇಂದು ನಿಮಗಾಗಿ ತಂದಿದ್ದೇವೆ ಕುತೂಹಲಕಾರಿ ಪ್ರಶ್ನೆಗಳು. ಪ್ರತಿ ಪ್ರಶ್ನೆಯ ಉತ್ತರದಲ್ಲಿ ಅಚ್ಚರಿ ನಿಮಗೆ ಕಾಯುತ್ತಿದೆ. ನೋಡೋಣ, ಎಷ್ಟು ಸರಿಯಾಗಿ ಉತ್ತರಿಸುತ್ತೀರಾ? ಕಮೆಂಟ್ ಮಾಡಿ. ಚಲೋ ಶುರು ಮಾಡೋಣ. ಭಾರತದ ಮೊದಲ ಅರಣ್ಯ ಸಂರಕ್ಷಿತ ಪ್ರದೇಶ ಯಾವುದು? Option A Kaziranga, option B Jim Corbett, option C Gir, option D Periyar. ಸರಿಯಾದ ಉತ್ತರ ಆಪ್ಷನ್ ಬಿ ಜಿಮ್ ಕಾರ್ಬೆಟ್. ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ 1936ರಲ್ಲಿ ಉತ್ತರಾಖಂಡದಲ್ಲಿ ಸ್ಥಾಪಿಸಲಾಯಿತು. ಹರಪ್ಪ ಸಂಸ್ಕೃತಿ ಯಾವ ನದಿ ತಟದಲ್ಲಿ ಬೆಳೆದಿತು? Option A Ganga, option B Saraswati, option C Sindhu, option D Narmada. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧು. ಇದು ವಿಶ್ವದ ಅತ್ಯಂತ ಪ್ರಾಚೀನ ನಾಗರಿಕತೆಯೊಂದಾಗಿದೆ. ಭಾರತದ ರಾಷ್ಟ್ರಪತಿ ಅವಧಿ ಎಷ್ಟು ವರ್ಷ? ಆಪ್ಷನ್ ಎ 4 ವರ್ಷ, ಆಪ್ಷನ್ ಬಿ 5 ವರ್ಷ, ಆಪ್ಷನ್ ಸಿ 6 ವರ್ಷ, ಆಪ್ಷನ್ ಡಿ 7 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ 5 ವರ್ಷ. ಭಾರತದ ಸಂವಿಧಾನದಲ್ಲಿ ರಾಷ್ಟ್ರಪತಿಯ ಅವಧಿ 5 ವರ್ಷ ಎಂದು ನಿಗದಿಯಾಗಿದೆ. ಆಮ್ಲಜನಕವನ್ನು ಹೆಚ್ಚಾಗಿ ಬಿಡುಗಡೆ ಮಾಡುವ ವನ್ಯಮರದ ಭಾಗ ಯಾವುದು? ಆಪ್ಷನ್ ಎ ಬೇರು, ಆಪ್ಷನ್ ಬಿ ಕಾಂಡ, ಆಪ್ಷನ್ ಸಿ ಎಲೆ, ಆಪ್ಷನ್ ಡಿ ಹೂವು. ಸರಿಯಾದ ಉತ್ತರ ಆಪ್ಷನ್ ಸಿ ಎಲೆ. ಎಲೆಗಳಲ್ಲಿ ನಡೆಯುವ ಫೋಟೋಸಿಂಥಸಿಸ್ನಿಂದ ಆಮ್ಲಜನಕ ಉತ್ಪತ್ತಿಯಾಗುತ್ತದೆ. ಆರ್ಟಿಐ ಕಾಯ್ದೆ ಭಾರತದಲ್ಲಿ ಯಾವ ವರ್ಷ ಜಾರಿಯಾಯಿತು? Option A 2002, option B 2004, option C 2005, option D 2008. ಸರಿಯಾದ ಉತ್ತರ ಆಪ್ಷನ್ ಸಿ 2005. ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕತೆಗೆ ಆರ್ಟಿಐ ಬಹಳ ಮುಖ್ಯವಾಗಿದೆ. ಭಾರತದ ರಾಜ ಚಿಹ್ನೆಯಲ್ಲಿ ಸಿಂಹಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 2, ಆಪ್ಷನ್ ಬಿ 3, option C 4, option D 5. ಸರಿಯಾದ ಉತ್ತರ ಆಪ್ಷನ್ ಸಿ 4. ಅಶೋಕ ಸ್ತಂಭದ ಸಿಂಹಗಳಲ್ಲಿ 4 ಇವೆ, ಆದರೆ 3 ಮಾತ್ರ ಕಾಣಿಸುತ್ತವೆ. ಭಾರತದ ಅತ್ಯಂತ ಉದ್ದದ ನದಿ ಯಾವುದು? Option A Ganga, option B Brahmaputra, option C Yamuna, option D Godavari.
ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ಗಂಗಾ ನದಿಯು 2525 ಕಿಲೋಮೀಟರ್ ಉದ್ದವಿದ್ದು, ಗಂಗಾ ನದಿ ಭಾರತದ ಜೀವನಾಡಿ ಎಂದು ಕರೆಯಲ್ಪಡುತ್ತದೆ. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? Option A Lal Bahadur Shastri, option B Mahatma Gandhi, option C Jawaharlal Nehru, option D Rajendra Prasad. ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. 1947 ಆಗಸ್ಟ್ 15ರಂದು ನೆಹರು ಭಾರತದ ಮೊದಲ ಪ್ರಧಾನಮಂತ್ರಿಯಾದರು. ಭಾರತದ ರಾಷ್ಟ್ರೀಯ ಹಕ್ಕಿ ಯಾವುದು? Option A Garuda, option B ನವಿಲು, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಹಂಸ. ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲು. ನವಿಲು ಭಾರತೀಯ ಸಂಸ್ಕೃತಿ ಮತ್ತು ಸೌಂದರ್ಯದ ಪ್ರತೀಕವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ WHO ಮುಖ್ಯ ಕಚೇರಿ ಎಲ್ಲಿದೆ? Option A London, option B Paris, option C Geneva, option D New York. ಸರಿಯಾದ ಉತ್ತರ ಆಪ್ಷನ್ ಸಿ ಜಿನೇವಾ. WHO 1948ರಲ್ಲಿ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ಸ್ಥಾಪನೆಯಾಯಿತು. ಭಾರತದ ಕರೆನ್ಸಿ ಯಾವುದು? ಆಪ್ಷನ್ ಎ ಡಾಲರ್, ಆಪ್ಷನ್ ಬಿ ರೂಪಾಯಿ, option C dinar, option D ಯೆನ್. ಸರಿಯಾದ ಉತ್ತರ ಆಪ್ಷನ್ ಬಿ ರೂಪಾಯಿ. ರೂಪಾಯಿ 1540ರಲ್ಲಿ ಶೇರ್ ಶಾ ಸೂರಿ ಕಾಲದಲ್ಲಿ ಆರಂಭವಾಯಿತು. ಭಾರತದ ಮಿಸೈಲ್ ಮ್ಯಾನ್ ಎಂದು ಕರೆಯಲ್ಪಡುವವರು ಯಾರು? Option A C V Raman, option B Homi Bhabha, option C APJ Abdul Kalam, option D Vikram Sarabhai. ಸರಿಯಾದ ಉತ್ತರ ಆಪ್ಷನ್ ಸಿ ಎಪಿಜೆ ಅಬ್ದುಲ್ ಕಲಾಂ. ಅವರು ಭಾರತದ ಕ್ಷಿಪಣಿ ಹಾಗೂ ಅಣುಶಕ್ತಿ ಯೋಜನೆಗೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ಕಮಲ, option C jasmine, option D ಚಂಪಕ. ಸರಿಯಾದ ಉತ್ತರ ಆಪ್ಷನ್ ಬಿ ಕಮಲ. ಕಮಲವು ಶುದ್ಧತೆ, ಸಾಂಸ್ಕೃತಿಕ ಪರಂಪರೆ ಹಾಗೂ ಆಧ್ಯಾತ್ಮದ ಪ್ರತೀಕವಾಗಿದೆ. ಭಾರತದ ರೈಲ್ವೆಯ ಜನಕ ಎಂದು ಕರೆಯಲ್ಪಡುವವರು ಯಾರು? Option A Lord Dalhousie, option B Lord Curzon, option C Lord Hastings, option D Lord Wellesley.
ಸರಿಯಾದ ಉತ್ತರ ಆಪ್ಷನ್ ಎ ಲಾರ್ಡ್ ಡಾಲ್ಹೌಸಿ. 1853ರಲ್ಲಿ ಭಾರತದ ಮೊದಲ ರೈಲು ಬೊಂಬಾಯಿಯಿಂದ ಠಾಣೆ ನಡುವೆ ಓಡಿಸಲಾಯಿತು. ಭಾರತದ ಮೊದಲ ಉಪಗ್ರಹ ಆರ್ಯಭಟ ಯಾವ ವರ್ಷ ಉಡಾಯಿಸಲಾಯಿತು? Option A 1972, option B 1975, option C 1977, option D 1980. ಸರಿಯಾದ ಉತ್ತರ ಆಪ್ಷನ್ ಬಿ 1975. ಆರ್ಯಭಟವನ್ನು ಸೋವಿಯತ್ ಯೂನಿಯನ್ ಸಹಾಯದಿಂದ ಕಳುಹಿಸಲಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಒತ್ತಿ.